Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ, ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಮಾಡಿ ಕೂಡ ತುಂಬ ದಿನವೇ ಆಗಿದೆ. ಇವಾಗ ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಬೆಳಗ್ಗೆ ಐದು ಮುಕ್ಕಾಲಾಗಿದೆ. ಎಲ್ಲರೂ ಹೊರಗೆ ಹೋಗ್ತಾ ಇದ್ವಿ. ಅಂದರೆ ಹೊರಗೆ ಅಂದರೆ ಎಲ್ಲಿ ಅಂತ ಮುಂದೆ ವ್ಲಾಗಲ್ಲಿ ಗೊತ್ತಾಗುತ್ತೆ. ಇನ್ನು ಯಾಕೆ ಅಪ್ಲೋಡ್ ಮಾಡ್ತಾ ಇರಲಿಲ್ಲ ಅಂದರೆ, ಈ ವ್ಲಾಗ್ ಮಾಡಿ ತುಂಬ ದಿನ ಆಯಿತು. ಈ ವ್ಲಾಗ್ ಮುಗಿಸಿ ಮಾಡ್ಕೊಂಡಿದ್ದಾದಮೇಲೆ ನನಗೆ ಎಡಿಟ್ ಮಾಡೋದಕ್ಕೆ ಆಗಿಲ್ಲ. ನನಗೆ ಮಕ್ಳಿಗೆಲ್ಲ ಹುಷಾರು ತಪ್ಪಿತ್ತು. ಒನ್ ವೀಕ್ ಎಲ್ಲರೂ ಕೂಡ ಜ್ವರ, ನೆಗಡಿ, ಕೆಮ್ಮು ಇದರಿಂದ ಸ್ವಲ್ಪ ಸಫರ್ ಮಾಡಿದ್ವಿ. ಸೊ ಹಾಗಾಗಿ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ ನನ್ನಿಂದ. ಸೊ ಸಾರಿ. ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ರಿ, ಯಾಕೆ ವ್ಲಾಗ್ ಹಾಕ್ತಾ ಇಲ್ಲ, ಕಮೆಂಟ್ ಮಾಡಿದ್ದೀರಾ, ಕೆಲವೊಬ್ಬರು ಮೆಸೇಜ್ ಮಾಡಿದ್ದೀರಾ. Thank you so much ನಿಮ್ಮೆಲ್ರಿಗೂ ಕೂಡ. ಅದೇ ಹುಷಾರಿಲ್ದಿರೋ ರೀಸನ್ನಿಂದ ನಾನು ವ್ಲಾಗ್ಸ್ನ ಮಾಡೋದಕ್ಕೆ ಆಗ್ತಾಯಿಲ್ಲ. ಇನ್ನು ಅದಾದಮೇಲೆ ನಾನು ಸೌಮ್ಯ ಎಲ್ಲರೂ ಹೋದ್ವಿ. ಐದು ಮುಕ್ಕಾಲ್ಗೆ, ಬೆಳಗ್ಗೆ ಐದು ಮುಕ್ಕಾಲ್ಗೆ ಬಂದು ರೈಲ್ವೆ ಸ್ಟೇಷನಲ್ಲಿ ಕೂತಿದ್ದು. ಒಂದು ಏಳುವರೆ ಎಂಟು ಗಂಟೆ ಹಾಗೆ ಬಂದ್ವಿ. ಪಾಂಡವಪುರಕ್ಕೆ ಹೋಗಿದ್ದು. ಪಾಂಡವಪುರದಲ್ಲಿ ಟ್ರೈನ್ ಇಳಿದು ಹೊಟ್ಟೆ ಹಶ್ವಾಗ್ತಾಯಿತ್ತು ಸಿಕ್ಕಾಪಟ್ಟೆ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ವಿ. ಇನ್ನು ಮಧ್ಯದಲ್ಲಿ ಸಾನುಗೆ ಎಕ್ಸಾಮ್ ಬಂದು ಎಕ್ಸಾಮು ಮುಗೀತು. ಸಾನು ನೈನ್ತ್ ಸ್ಟ್ಯಾಂಡರ್ಡ್ ಮುಗಿಸಿ ಟೆಂತಿಗೂ ಕೂಡ ಜಾಯ್ನ್ ಆಗಿದ್ದಾಳೆ ಆಲ್ರೆಡಿ. ಅವಳಿಗೆ ಟೆಂತ್ ಪೋರ್ಷನ್ಸ್ ನಡೀತಾ ಇದೆ. ಇನ್ನು ಸಾನು ಮತ್ತು ಧನಿಕಾ ಇಬ್ಬರಿಗೂ ಎಕ್ಸಾಮ್ ಬೇಗ ಆಗಿತ್ತು. ಸೊ ಹಾಗಾಗಿ ಅವ್ರನ್ನ ಊರಿಗೆ ಕಳಿಸಿದ್ವಿ. ನೆಕ್ಸ್ಟು ಅವರನ್ನು ಹಾಗೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಸಾನು ಹಾಕಿರೋ ಡ್ರೆಸ್ ಬಂದು ನಾನೇ ಸ್ಟಿಚ್ ಮಾಡಿರೋ ಅಂಥ ಡ್ರೆಸ್ಸು. ಇನ್ನೊಂದು ವ್ಲಾಗ್ ಯಾಕೆ ಮಾಡ್ತಿಲ್ಲ ಅಂದರೆ ರೀಸನು, ನಾನು ಟೈಲರಿಂಗು ಕಲಿತಾ ಇರೋದ್ರಿಂದ ಅದಕ್ಕೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ವ್ಲಾಗ್ ಮಾಡೋದು ಅಂದರೆ ಹೆಂಗೆ ಹೆಂಗೋ ಮಾಡೋದಕ್ಕಾಗಲ್ಲ, ಅದಕ್ಕೂ ಕೂಡ ಕಾನ್ಸಂಟ್ರೇಟ್ ಮಾಡಿ ಒಂದು ರೆಸಿಪಿ ಏನಾದರೂ ಶೇರ್ ಮಾಡಲೇಬೇಕಾಗುತ್ತೆ. ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಹಾಗಾಗಿ ಟೈಲರಿಂಗ್ ಕಲ್ತ್ಬಿಡೋಣ, ನಾನು ಕಲ್ತಿದ್ದಾದಮೇಲೆ ವ್ಲಾಗ್ಸ್ನು ಕೂಡ ಮಾಡಿಕೊಂಡು ಟೈಲರಿಂಗಲ್ಲಿ ನಾನು ಏನೇನು ಕಲಿತೆ ಅದನ್ನು ಕೂಡ ಶೇರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆದಷ್ಟು ವ್ಲಾಗ್ಸ್ನ ನಾನು ಕಮ್ಮಿ ಮಾಡ್ತಾಯಿದ್ದೀನಿ. ಇನ್ನು ನಾನು ಇದನ್ನು ಮೀಶೋದಿಂದ ಆರ್ಡರ್ ಮಾಡಿದ್ದೆ, ಟೂ ಸಿಕ್ಸ್ಟಿ ರುಪೀಸ್ ಅಷ್ಟೇ.
ಇದರಲ್ಲಿ ನಾನು ಗೌನ ಸ್ಟಿಚ್ ಮಾಡಿದ್ದೆ ಸಾನುಗೆ. ಇನ್ನು ಕನುಷಿ ಬಿಡಬೇಕಲ್ವ, ಅವಳಿಗೆ ಸ್ಟಿಚ್ ಮಾಡಿದ್ಮೇಲೆ ಮಮ್ಮಿ ನನಗೆ ಬೇಕು ಅಂತ ಹಠ ಮಾಡ್ತಾಳಲ್ವ, ಸೊ ಹಾಗಾಗಿ ಉಳ್ದಿದ್ದ ಬಟ್ಟೆನಲ್ಲಿ ಮೇಂಟೈನ್ ಮಾಡಿ ಕನುಷಿಗೆ ಈ ರೀತಿ ಸ್ಟಿಚ್ ಮಾಡಿಕೊಟ್ಟೆ. ನೆಕ್ಸ್ಟ್ ಟೈಮು ಕನುಷಿಗೆ ಗೌನ್ನ ಸ್ಟಿಚ್ ಮಾಡಿ ಸಾನುಗೆ ಟಾಪ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಒಂದೊಂದಾಗಿ ಯಾವುದ್ಯಾವುದನ್ನಾದರೂ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಕ್ಲಾಸೆಲ್ಲ ಎಲ್ಲ ಮುಗ್ದುಬಿಟ್ಟಿದೆ, ಬಟ್ ಆದರೆ ಮನೇಲಿ ಕೂತು ನಾವು ಪ್ರಯತ್ನ ಪಟ್ಟರೆ ಯಾವುದೇ ಆದ್ರೂ ಅಷ್ಟೇ ಅವ್ರು ಹೇಳ್ಕೊಡೋದಾಗಿ ಹೇಳ್ಕೊಟ್ಟಿರ್ತಾರೆ, ನಾವು ಕಲಿಯೋದು ನಮ್ಮ ಕೈಲಿರುತ್ತೆ. ಸೊ ಹಾಗಾಗಿ ನಾನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಒಂದಷ್ಟು ಬ್ಲೌಸ್ಗಳು ಸ್ಟಿಚ್ ಮಾಡೋದು ಇಲ್ಲ ಡ್ರೆಸ್ಸು ಈ ಥರದ್ದು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಟೈಮ್ ತೊಗೊತಿದ್ದೀನಿ ವ್ಲಾಗ್ಸ್ನ ಮಾಡೋದಕ್ಕೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಎಲ್ಲ ಕಲ್ತು ಮುಗಿದ್ಮೇಲೆ ವ್ಲಾಗ್ಸ್ನ ರೆಗ್ಯುಲರಾಗಿ ಮಾಡ್ತೀನಿ. ನಾನು ಕೂಡ ಕಲ್ತಿರೋದನ್ನು ನಿಮ್ಮ ಜೊತೆ ಶೇರು ಕೂಡ ಮಾಡ್ತೀನಿ. ಇನ್ನು ನೆಕ್ಸ್ಟಿಗೆ ನಾವು ಕೂಡ ಹೊರಟ್ವಿ ಹೋಗಬೇಕಾಗಿರೋ ಜಾಗಕ್ಕೆ. ಅಂದರೆ ಇವತ್ತು ಬಂದಿರೋದು ಬಂದು ಕವಿತಾ ಚಿಕ್ಕಪ್ಪನ ಮಗಂದು ಬರ್ತಡೇ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ವಿ.
ಓಡ್ ಬರ್ತಾವಳ ಮೇಡಮ್.
ಅಂದರೆ ಹಿಂದಿನ ದಿ ಇವತ್ತು ಬರ್ತಡೇ ಇದೆ, ನಾಳೆನೂ ಕೂಡ ಅಂದರೆ ಯಾವುದೋ ದೇವರಿಗೆ ಹರಕೆ ಮಾಡ್ಕೊಂಡಿದ್ರು, ಅಲ್ಲಿ ಪೂಜೆ ಮಾಡ್ತಾಯಿದ್ದಿದ್ದು.
ಅಲ್ಲ, ಚೆನ್ನಾಗೈತಲ್ಲ. ಹಾಯ್.
ಇನ್ನು ಅಲ್ಲಿ ಬಂದ್ವಿ. ಬಂದಿದ್ದಾದಮೇಲೆ ಅಲ್ಲಿ ಚೌಟ್ರಿ ಹತ್ರ ತುಂಬ ಬಿಸಿಲಿತ್ತು, ತುಂಬ ಸೆಕೆ ಅನಿಸ್ತಾಯಿತ್ತು. ಅದಕ್ಕೋಸ್ಕರ ಇಲ್ಲಿ ಒಂದು ಆಲದ ಮರನ ಇದು ನನಗೆ ಗೊತ್ತಿಲ್ಲ ಇದು ಯಾವ ಮರ ಅಂತ, ಈ ಬೇರೆಲ್ಲ ಬಿಟ್ಕೊಂಡಿರುತ್ತಲ್ಲ ಆ ಥರ ಮರ, ಹೋಗಿ ಅಲ್ಲಿ ಕೂತ್ಕೊಂಡ್ವಿ ಬಿಸಿಲು ತಡಿಯೋದಕ್ಕಾಗ್ದೇ. ಇನ್ನು ಅದಾದಮೇಲೆ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಹೋಗಿ, ಅಡುಗೆ ಎಲ್ಲ ಆದಮೇಲೆಲ್ಲ ಮುಂಚೆನೇ ಹೋಗಿದ್ದು ಅನಿಸುತ್ತೆ, ಪೂಜೆ ಮಾಡಿಸ್ಕೊಂಡು ಬರಬೇಕಿತ್ತು. ಸೊ ಹಾಗಾಗಿ ದೇವಸ್ಥಾನದ ಹತ್ರ ಹೋದ್ವಿ. ಇದು ಬಂದು ನಾಗಮಂಗ್ಲದ ಹತ್ರ ಸಿಕ್ಸ್ ಕಿಲೋಮೀಟರಲ್ಲಿ, ಅಲ್ಲೇ ಆಸುಪಾಸು ಸುತ್ತಮುತ್ತದಲ್ಲಿ ಸಿಕ್ಸ್ ಕಿಲೋಮೀಟರಲ್ಲೇನೋ ಇರೋದು ಅನಿಸುತ್ತೆ. ಕೋಟೆ ಬೆಟ್ಟ ಅಂತ ಏನೋ ಹೇಳಿದ್ರು. ಅಲ್ಲಿ ನರಸಿಂಹಸ್ವಾಮಿದು ದೇವಸ್ಥಾನ ಇದೆ, ಅಲ್ಲಿ ಬಂದಿದ್ದಂಥದ್ದು. ಇನ್ನು ಸುತ್ತಮುತ್ತ ಮಾತ್ರ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮರ ಗಿಡಗಳು ತುಂಬಿಕೊಂಡಿದ್ವು. ಕೆಳಗಡೆ ನೋಡಿದ್ರೆ ಮನೆಗಳು ಕಾಣಿಸ್ತಾ ಇದ್ದಿದ್ದು ತೀರಾ ಕಮ್ಮಿ. ಸುತ್ತನೂ ಅಂದರೆ ಬೆಟ್ಟ ಗುಡ್ಡಗಳು, ಖಾಲಿ ಜಾಗ, ಕೆರೆ ಎಷ್ಟು ಚೆಂದ ಕಾಣಿಸ್ತಿತ್ತು ಗೊತ್ತಾ ನೋಡೋದಕ್ಕೆ. ಬಿಸಿಲು ಅಷ್ಟೇ ಚಂದವಾಗಿತ್ತು ಮಾತ್ರ. ಇನ್ನು ಕವಿತನ ಪುಟ್ಟ ತಮ್ಮ ಇವನೇನೆ, ಇವನದೇನೆ ಬರ್ತಡೇ ಇದ್ದಿದ್ದು. ಅಂದರೆ ಬರ್ತಡೇ ಆಲ್ರೆಡಿ ಆಗಿದೆ, ಬಟ್ ಪೂಜೆ ಅಂದರೆ ಹಬ್ಬ ಇತ್ತಲ್ವ, ಆ ಹಬ್ಬನ ಮಾಡ್ತಾಯಿದ್ರು. ಇನ್ನು ಅವ್ನು ಮಲ್ಕೊಂಡು ಬಿಟ್ಟಿದ್ದ, ಹಾಗೆ ನಾನೇ ಎತ್ಕೊಂಡಿದ್ದೆ. ಹಾಗೆ ಇನ್ನು ಒಳಗಡೆ ದೇವಸ್ಥಾನಕ್ಕೆ ಅದು ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಅವ್ರ ಫ್ಯಾಮಿಲಿಯವರು ಯಾರ್ಯಾರು ಇದ್ದಾರೆ ಎಲ್ಲರೂ ಕೂಡ ಹೋಗಿದ್ದು. ಅಂದರೆ ಇವತ್ತು ಇವತ್ತು ಮಾಡ್ತಾಯಿರೋ ಪೂಜೆ ಬಂದು ಫ್ಯಾಮಿಲಿಯವ್ರು ಮಾತ್ರ, ಮನೆಯವರು, ಹತ್ರದವರು, ಫ್ರೆಂಡ್ಸು ಆ ಥರ ಸೇರ್ಕೊಂಡು ಮಾಡಿದ್ದು. ಇನ್ನು ನಾಳೆ ಬಂದು ಎಲ್ಲರೂ ಫ್ರೆಂಡ್ಸ್ಗಳನ್ನ ಜಾಸ್ತಿ ಜನ ಕರೆದು ಹಬ್ಬ ಮಾಡೋದಿತ್ತು. ನಮ್ಮನ್ನು ಕೂಡ ಕವಿತಾ ಕರೆದಿದ್ಲು.
ಒಯ್, ಇದು ಹೆಂಗೆ ಇದು ಎಲೆ ತರ ಇರೋ ಹುಳ ಕ್ಯಾಮಫ್ಲಾಸ್ ಎಲ್ಲ.
ಎಂತೆ ಉಳ್ವವ
ಅಲ್ಲಿ ಕೆಳಗಡೆ ಅಕ್ಕ ಹಂಗೆ
ಎಲೆ ಥರ ಕಣಮ್ಮ ಆಂಟಿ, ಅಲ್ಲಿ ಅಲ್ಲಿ ಹೋಯ್ತಾ ಹೋಯ್ತಾ.
ಏ ಮರಳೆ ನಡಿ, ಅದು ಒಳ್ಳೇದು ಸಿ ಕಾಣ್ಬೇಕಲ್ಲ.
ಇನ್ನು ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಬೆಟ್ಟದ ಮೇಲೆ ಹೋಗಿದ್ರಿಂದ ಬಿಸಿಲು ಜಾಸ್ತಿ ಇತ್ತಲ್ವ, ಸೊ ಹಾಗಾಗಿ ಫುಲ್ ಸುಸ್ತಾಗ್ಬಿಟ್ಟಿದ್ರು ಮಕ್ಕಳೆಲ್ಲ. ಇನ್ನು ಸಾನುಗಂತೂ ಬಿಸಿಲಲ್ಲಿ ಓಡಾಡ್ಕೊಂಡು ಬಂದರೆ ಸಾಕು ತಲೆನೋವು ಶುರು ಆಗ್ಬಿಟ್ಟಿರುತ್ತೆ. ಯೂಶ್ವಲಿ ಸಾನು ಜಾಸ್ತಿ ಓಡಾಡೋಕ್ಕೆ ಇಷ್ಟಪಡೋ ಅಂಥವಳಲ್ಲ, ಅವಳಿಗೆ ಈ ಥರ ಓಡಾಡ್ಬಿಟ್ರೆ ತಲೆನೋವು ಅಲ್ಲೇ ಶುರು ಆಗ್ಬಿಡುತ್ತೆ. ಸೊ ಹಾಗಾಗಿ ಅವಳು ತಲೆನೋವು ಅಂತ ಹೇಳಿಬಿಟ್ಟು ಹಾಗೇನೆ ಮಲ್ಕೊತಾ ಇದ್ಲು. ಇನ್ನು ಅದಾದಮೇಲೆ ಈ ಕಡೆ ಬಂದು ನಾವು ಮುದ್ದೆ ಕಟ್ತಾಯಿದ್ವಿ. ಅಂದರೆ ಇವತ್ತು ಹಬ್ಬ ಮಾಡ್ತಾಯಿದ್ದಿದ್ದು ಬಂದು ಫ್ಯಾಮಿಲಿಗೆ ಮಾತ್ರ, ನಾಳೆ ಎಲ್ಲ ಫ್ರೆಂಡ್ಸು ಫ್ಯಾ ಅಂದರೆ ಹೊರಗಡೆಯವ್ರನ್ನ ಕರೆದು ಹಬ್ಬ ಮಾಡ್ತಿದ್ರು. ಹಾಗಾಗಿ ಇರೋ ಕೆಲಸಗಳನ್ನ ಹಂಚ್ಕೊಂಡು ಮಾಡ್ತಾಯಿದ್ರು. ಜಾಸ್ತಿ ಕೆಲಸದವ್ರಿಗೆ ಏನು ಹೇಳ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಮುದ್ದೆ ರೆಡಿಯಾಗಿತ್ತು, ಮುದ್ದೆ ಕಟ್ಕೊಳ್ಳಿ ಬನ್ನಿ ಅಂತ ಹೇಳಿ ಕರೆದ್ರು. ಸೊ ಹಾಗಾಗಿ ನಾವು ಎಲ್ಲರೂ ಕೂಡ ಬಂದು ಮುದ್ದೆ ಕಟ್ಕೊತಾ ಇದ್ವಿ. ಇನ್ನು ನಾನು ಸೌಮ್ಯ ಏನು ಮಾಡ್ತಾಯಿದ್ದೀವಿ ಇವ್ರ ಫ್ಯಾಮಿಲಿಯವ್ರ ಜೊತೆ ಅಂತ ಅಂದ್ಕೊಳ್ಬೋದು. ಬಟ್ ಇಲ್ಲ, ಕವಿತಾ ಮತ್ತು ಅವ್ರ ಚಿಕ್ಕಪ್ಪನೂ ಕಾಲ್ ಮಾಡಿ ಹೇಳಿದರು ನಮಗೆ, ಕವಿತಾ ಒಬ್ಳೆ ಕರೆದಿದ್ದು ಅಂತಲ್ಲ, ಪಾಪ ಅವರೂ ಕೂಡ ಕಾಲ್ ಮಾಡಿ ಬನ್ನಿ ಈ ರೀತಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಕರೆದಿದ್ರು. ಕೆಂಪಣ್ಣನೂ ಕೂಡ. ಇನ್ನು ಕವಿತಾನೂ ಕೂಡ ನಾನು ಯೂಶ್ವಲಿ ನಂಗೆ ಹೋಗೋಕ್ಕೆ ಅಲ್ಲ, ಯಾರು ಬೇರೆಯವ್ರ ಫಂಕ್ಷನ್ ಅಂದಾಗ ಅಷ್ಟು ಹೋಗೋಕ್ಕೆ ಇಷ್ಟಪಡಲ್ಲ. ಬಟ್ ಕವಿತವ್ರ ಮನೆ ಹಂಗೆ ಅನ್ಸೋದಿಲ್ಲ, ಹೋದರೆ ನಮ್ಮ ಮನೆಯೇ ಅನ್ನೋ ಥರ ಫೀಲ್ ಇರುತ್ತೆ. ನಾನು ಅದಕ್ಕೆ ಸಂಡೇ ಹೋಗೋಣ ಕಣೆ ಸೌಮ್ಯ ಬೇಡ ಅಂತ ಹೇಳಿದೆ. ಬಟ್ ಕವಿತಾ ಬೇಜಾರು ಮಾಡ್ಕೊತಾಳೆ ಕಣೆ ಇನ್ನು ಅಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊಳ್ಳೋದೇನು ಹಠನೇ ಮಾಡ್ತಾಯಿದ್ಲು, ಇಲ್ಲ ಬನ್ನಿ ಇಲ್ಲ ಬನ್ನಿ ಅಂತ ನಾವು ಬರಲ್ಲ ಅಂದರೂ ಬಿಡ್ದೇನೆ ಹಠ ಮಾಡ್ತಾಯಿದ್ಲು. ಸೊ ಸರಿ ಆಯಿತು ಹೋಗಿ ಬರೋಣ ನಡಿ ಅಂತ ಹೇಳ್ಬಿಟ್ಟು ಮಕ್ಳಿಗೂ ರಜೆ ಇತ್ತು, ಸಾನುಗೆ ಅವನು ರಜೆ ಇತ್ತು, ದನಿಕಂಗೂ ರಜೆ ಇತ್ತು, ಎಲ್ರಿಗೂ ರಜೆ ಇತ್ತಲ್ವ. ಸೊ ಶನಿವಾರ ಭಾನುವಾರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಇನ್ನೆಲ್ಲರೂ ಕೂಡ ಹಾಗೆ ಕೆಲಸಗಳನ್ನ ಒಬ್ರೊಬ್ಬರೇ ಹಂಚ್ಕೊಂಡು ಕೆಲಸಗಳನ್ನ ಮಾಡ್ಕೊತಾಯಿದ್ರು. ಇನ್ನು ಒಂದಷ್ಟು ಜನ ಹಾಗೆ ಕೂತ್ಕೊಂಡು ಮಾತಾಡೋರು ಮಾತಾಡ್ತಾಯಿದ್ರು. ಇನ್ನು ಅಡುಗೆನೂ ಕೂಡ ರೆಡಿ ಆಯಿತು, ನಾವು ಕೂಡ ಊಟ ಮುಗಿಸಿದ್ವಿ. ಇನ್ನು ನೆಕ್ಸ್ಟಿಗೆ ನಾನು ಒಂದು ಏನಾದರೂ ರೆಸಿಪಿ ಶೇರ್ ಮಾಡಬೇಕಲ್ವ, ನನ್ನ ಮನ್ಸಿಗೆ ಸಮಾಧಾನ ಇರಲ್ಲ. ನನ್ನ ಬ್ಲಾಗ್ ಅಂದರೆ ಒಂದು ರೆಸಿಪಿ ಇರಬೇಕು, ಒಂದು ರಂಗೋಲಿ ಇರಬೇಕು ಅಂತ ಯಾವಾಗಲೂ ಟ್ರೈ ಮಾಡ್ತೀನಿ. ಬಟ್ ರಂಗೋಲಿ ಹಾಕೋದಕ್ಕಾಗಿಲ್ಲ. ಬಟ್ ರೆಸಿಪಿನ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಶೇರ್ ಮಾಡ್ತೀನಿ ಬನ್ನಿ. ಫಸ್ಟಿಗೆ ನಾನು ಇಲ್ಲಿ ರೆಸಿಪಿ ಶೇರ್ ಮಾಡ್ತಾ ಇರೋದು ಬಂದು Arabian grape pulpy grape juice, grape ಜ್ಯೂಸ್ನ ಮಾಡ್ತಾ ಇರೋದು. ಇವಾಗ ಸೀಸನ್ ಇರೋದ್ರಿಂದ ಇದನ್ನು ಮನೆಯಲ್ಲೇ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಬೋದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಈಸಿಯಾಗಿ ಆಗುತ್ತೆ. ಸೊ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಕಪ್ಪು ದ್ರಾಕ್ಷಿಗಳನ್ನ ಉಪ್ಪು ಹಾಕಿ ಎರಡು ಅವರ್ ನೆನೆಸಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಅದನ್ನು ತೊಳೆದು ಕ್ಲೀನ್ ಮಾಡಿ ದ್ರಾಕ್ಷಿಗೆ ನೀರು ಹಾಕ್ಕೊಂಡು ಒಂದು ಗ್ಲಾಸಷ್ಟು ಶುಗರು, ನಿಮ್ಮ ಸ್ವೀಟ್ನೆಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತೆ ಬೇಕಿದ್ದರೂ ಆ್ಯಡ್ ಮಾಡ್ಬೋದು, ಸ್ವಲ್ಪ ನೋಡಿ ಬೇಕಾದಷ್ಟನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಕುದಿಯೋದಕ್ಕೆ ಒಲೆ ಮೇಲೆ ಇಟ್ಕೊಳ್ಬೇಕು. ಅದು ಸ್ವಲ್ಪ ಹೊತ್ತು ಹಾಗೆ ಕುದಿಯೋದಕ್ಕೆ ಶುರು ಆಗ್ತಿದ್ದಾಗೇ ಅದರಲ್ಲಿರೋ ಸಿಪ್ಪೆಗಳೆಲ್ಲ ರಿಮೂವ್ ಆಗಿ ಪಲ್ಪ್ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಆ ರೀತಿ ಆಗ್ತಿದ್ದಾಗೇ ಸ್ವಲ್ಪ ಗ್ರೇಪ್ಸ್ಗಳನ್ನ ಎತ್ತಿಟ್ಕೊಳ್ಬೇಕಾಗುತ್ತೆ, ಆ ದ್ರಾಕ್ಷಿಗಳನ್ನ. ಅಂದರೆ ಅದು ಪಲ್ಪ್ ತೆಗೆದು ಪಲ್ಪಿ ಗ್ರೇಪ್ಸ್ ಜ್ಯೂಸ್ ಅಲ್ವಾ, ಅಲ್ಲಲ್ಲಿ ಪಲ್ಪ್ ಸಿಗಬೇಕಲ್ವ, ಸೊ ಹಾಗಾಗಿ ಅದಕ್ಕೋಸ್ಕರ ಸ್ವಲ್ಪ ಗ್ರೇಪ್ಸ್ಗಳನ್ನ ಈ ಸ್ಕಿನ್ನು ತೀರಾ ಪೀಲಾಗೋದ್ರೆ ಮಾತ್ರ ಅದರಲ್ಲಿ ಏನು ಸಿಗಲ್ಲ. ಸೊ ಹಾಗಾಗಿ ಲೈಟಾಗಿ ಓಪನ್ ಆಗ್ತಿದೆ ಅಂದಾಗ ಸ್ವಲ್ಪ ಗ್ರೇಪ್ಸ್ಗಳನ್ನ ಸೈಡಿಗೆ ತೆಗೆದಿಟ್ಕೊತಾ ಇದ್ದೀನಿ ನಾನು. ಇನ್ನು ಅದು ನೋಡಿ ಆಲ್ರೆಡಿ ಕಲರ್ ಫೀ ಅಂದರೆ ಬರ್ತಿದೆ. ಇದು ಪೂರ್ತಿಯಾಗಿ ಆ ಪಲ್ಪು ಸ್ವಲ್ಪನೂ ಸಿಗಲ್ಲ, ಸಿಪ್ಪೆಯಿಂದ ಅದೇನೇ ಹೊರಗಡೆ ಬಂದುಬಿಟ್ಟಿರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಇನ್ನು ನಾನು ಏನು ತೆಗೆದಿಟ್ಕೊಂಡಿದ್ದೆ ಗ್ರೇಪ್ಸು, ಅದರಲ್ಲಿರೋ ಸಿಪ್ಪೆಗಳೆಲ್ಲ ಅದನ್ನು ತೆಕ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ನೋಡಿ, ಇದನ್ನು ನಾನು ಏನೂ ಮಾಡಿಲ್ಲ, ಜಸ್ಟ್ ಹಾಗೆ ಕುದಿಯೋದಕ್ಕೆ ಬಿಟ್ಟಿದ್ದು. ಸಿಪ್ಪೆ ಎಲ್ಲ ಅಲ್ಲೇ ಪೀಲಾಗಿ ಪಲ್ಪೆಲ್ಲ ಹೊರಗೆ ಬಂದು ಅದು ಚೆನ್ನಾಗಿ ಬೆಂದು ಕಲರ್ ಬಿಟ್ಕೊಂಡಿದೆ. ಇವಾಗ ಇದನ್ನು ನೀಟಾಗಿ ಸೋಸ್ಕೊಳ್ಬೇಕಾಗುತ್ತೆ. ನಾನು ಒಂದು ಸ್ಟ್ರೈನರ್ನ ಇಟ್ಕೊಂಡು ಅದಕ್ಕೆ ಹಾಕೊಂಡು ನೀಟಾಗಿ ಸೋಸ್ಕೊತಾ ಇದ್ದೀನಿ. ಇದನ್ನು ಪ್ರೆಸ್ ಮಾಡಿ ಎಷ್ಟಾಗುತ್ತೆ ಅಷ್ಟು ಜ್ಯೂಸನ್ನ ತೊಗೊಳ್ಳೋಣ, ಎಷ್ಟು ಬರುತ್ತೆ ಅಷ್ಟು ಜ್ಯೂಸನ್ನು ಕೂಡ ತೆಕ್ಕೊಳ್ಳೋಣ. ಇದು ಇಷ್ಟು ಗಟ್ಟಿ ಇದೆ, ಬೇಕಿದ್ರೆ ನೀವು ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ನಾನೇನು ಪಲ್ಪ್ನ ತೆಗೆದಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಇನ್ನು ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡು ನಿಮ್ಮ ಸ್ವೀಟ್ನೆಸ್ನ ಚೆಕ್ ಮಾಡ್ಕೊಂಡು ಸ್ವೀಟ್ ಬೇಕಿದ್ದರೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನೀವು ಇದನ್ನು ಸರ್ವ್ ಮಾಡ್ಕೊಂಡು ಕುಡಿಬೋದು. ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಹೊರಗಡೆ ನೀವು ಅದೇ ಪ್ಯಾಕೆಟಲ್ಲಿ ಸೀಲ್ಡ್ ಪ್ಯಾಕೆಟ್ ಬರುತ್ತೆ, ಅರೇಬಿಕ್ ಪಲ್ಪಿ ಗ್ರೇಪ್ ಜ್ಯೂಸ್ ಅಂತ ಹೇಳ್ಬಿಟ್ಟು, same ditto as it is ಹಾಗೇ ಇರುತ್ತೆ. ಬಟ್ ಚಿಲ್ಡಾಗಿ ಕುಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆದಷ್ಟು ಚಿಲ್ ಮಾಡಿಕೊಂಡು ಕುಡೀರಿ. ಇವತ್ತಿನ ರೆಸಿಪಿ ಇದಾಗಿತ್ತು. ಹೇಗಿತ್ತು ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸೀಸನ್ ಮುಗಿದೋಗೋದ್ರೊಳಗೆ ಇದನ್ನು ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ನೀವು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಕೂಡ ಆರಾಮಾಗಿ ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿ, ಯಾವುದೇ ತೊಂದರೆನೂ ಕೂಡ ಇಲ್ಲ. ಬೇಕಾದಾಗ ಈಗ ಬಿಸಿಲು ಅಂತೂ ಸ್ಟಾರ್ಟ್ ಆಗ್ತಿದೆ, ಬೇಕಾದಾಗ ಚಿಲ್ಡಾಗಿ ತೊಗೊಂಡು ಟೇಸ್ಟ್ ಕುಡೀರಿ, ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇನ್ನು ನೆಕ್ಸ್ಟಿಗೆ ಮತ್ತೆ ಬನ್ನಿ ಇವತ್ತಿನ ದಿನದ ಕಡೆ ಬರೋಣ. ಇನ್ನು ಅಲ್ಲಿ ಊಟ ಮುಗಿಸ್ ಬಂದ್ವಾ ಎಲ್ಲರೂ ಕೂಡ, ನಾನ್ ವೆಜ್ ಊಟ ಅದು ಬೇರೆ. ಇನ್ನು ತಿಂದಿದ್ದಾದ್ಮೇಲೆ ಎಲ್ರಿಗೂ ಹೊಟ್ಟೆ ತುಂಬಿರುತ್ತಲ್ಲ ಅಂತ ಹೇಳ್ಬಿಟ್ಟು ಬಂದು ಮತ್ತೆ ಅದೇ ಆಲದ ಮರನ ಏನು ಮರ ಅಲ್ಲಿ ಕೂತ್ಕೊಂಡ್ವಿ. ಇನ್ನು ಹಾಗೆಯೇ ನೆಕ್ಸ್ಟಿಗೆ ಮನೆ ಹತ್ರ ಡ್ರಾಪ್ ಮಾಡಿದ್ರು, ಬಂದ್ವಿ ಮನೆ ಹತ್ರ ಕೂತಿದ್ವಿ ಎಲ್ಲರೂ ಕೂಡ. ಇನ್ನು ಮತ್ತೆ ನಾಳೆನೂ ಫಂಕ್ಷನ್ ಇದೆ ಅಲ್ವಾ, ಸೊ ಹಾಗಾಗಿ ಅವರೆಲ್ಲ ಅಲ್ಲಿಗೆ ಏನೇನು ತೊಗೊಂಡೋಗ್ಬೇಕು ಏನೇನು ಮಾಡಬೇಕು ಅಂತ ಅವ್ರು ಅಲ್ಲಿ ಓಡಾಡ್ಕೊಂಡು ಹೋಗ್ತಿದ್ರು. ಇನ್ನು ಮತ್ತೆ ನೈಟು ಅದೇನೇ ತಿಂದು ಮುಗಿಸ್ಬಿಟ್ಟು ಎಲ್ಲರೂ ಹಾಗೆ ಕೂತಿದ್ವಿ. ಇನ್ನು ಕನುಷಿನು ಪ್ರಖ್ಯಾತನು ಹಿಡಿಯೋದಕ್ಕಾಗ್ತಾಯಿಲ್ಲ, ಆ ಊರು ಯಾರ್ದು ಅಂತಲೇ ಗೊತ್ತಿಲ್ಲ ನಮಗೆ ಅನ್ನೋ ರೇಂಜ್ಗೆ ಆಟ ಆಡ್ತಾವ್ರೆ. ಇವ್ರದ್ದು ಇಬ್ಬರದೇ ಊರು ಅನ್ನೋ ರೇಂಜ್ಗೆ. ಬೆಳಗ್ಗೆನೇ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗಿದ್ರು ಅವರು. ಸಾನು ಮತ್ತು ಧನಿಕಾ ಇಬ್ಬರು ರೆಡಿಯಾಗಿದ್ರು. ಬಟ್ ಪ್ರಖ್ಯಾತು ಕನುಷಿ ಇಬ್ಬರು ಕುಣಿತಾಯಿದ್ರು ಕುಣಿತಾಯಿದ್ರು ಸಿಕ್ಕ ಸಿಕ್ಕದ ಆಟಗಳೆಲ್ಲ ನಾಡವ್ರೆ. ತಲೆಯಲ್ಲೆಲ್ಲ ಮಣ್ಣು ಹಾಕ್ಕೊಂಡು ಹೆಂಗೆ ಆಡಿದ್ರು ಇಬ್ಬರು ಅಂದರೆ ನನಗೂ ಸೌಮಿನ್ಗೂ ಕಣ್ಣಿಂದ ನೋಡೋಕ್ಕಾಗ್ತಾಯಿಲ್ಲ. ನಮ್ಮ ಕಡೆಗೆ ನಾವೇ ಬಟ್ಟೆ ಕಟ್ಕೊಂಡು ಕೂತ್ಕೊಬಿಡೋಣ ಅನ್ನೋ ರೇಂಜ್ಗೆ ಇಬ್ಬರೂ ಚೆನ್ನಾಗಿ ಕುಣ್ದಿದ್ದಾರೆ. ಬಟ್ ಧನಿಕಾ ಸಾನು ಹಾಗಲ್ಲ, ಒಂದು ಸೈಡಲ್ಲಿ ಕೂತ್ಕೊತಾರೆ. ಇನ್ನು ಅದಾದಮೇಲೆ ಕುಣ್ದಿದ್ದು ಸಾಕಾಯಿತು, ಇನ್ನು ಸ್ನಾನ ಮಾಡಿಸು ಮಮ್ಮಿ ಸ್ನಾನ ಮಾಡಿಸು ಅಂತ ಹೇಳ್ಬಿಟ್ಟು ಸಾ ಕನುಷಿನೂ ಕೇಳ್ತಾ ಇದ್ಲು. ಇನ್ನು ಹಾಗೇನೆ
ಶ್ರುತಿ ಮಮ್ಮಿ ತಗೋ.
ಏನ್ ಮಾಡೋದು ಹಿಂಗುದೇನೆ ಬಂದ್ಬಿಟ್ಟು.
ಆ ಅದೆಲ್ಲೋ ಇಟ್ಟಿದ್ದೀನಿ, ಒಂದ್ ನಿಮಿಷ ಕೊಡ್ತೀನಿ ಇರು, ಒಂದ್ ನಿಮಿಷ ವಿಡಿಯೋ ಮಾಡ್ಕೊಬತ್ತೀನಿ. ಪಾಪು ಕೈ ಕೊಟ್ಟಿದ್ದೆ ಪ್ರಖ್ಯಾತ್, ಪಾಪು ಕೈ ಕೊಟ್ಟಿದ್ದೆ.
ಬಟನ್ ಪ್ಯಾಂಟ್ ಕೊಡು, ಪ್ಯಾಂಟ್ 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 ಬಿಚ್ಲಿರಸು
ಇನ್ನು ಹಾಗೆ ಮಕ್ಕಳಿಗೆಲ್ಲ ರೆಡಿ ಮಾಡಿದ್ವಿ. ಅಂದರೆ ಕನುಷಿಗೂ ಸ್ನಾನ ಮಾಡಿಸಿ ಅವಳಿಗೂ ರೆಡಿ ಮಾಡಿ ಬಟ್ಟೆ ಹಾಕಿ ಅವಳನ್ನು ರೆಡಿ ಮಾಡಿ ನಿಲ್ಲಿಸಿದ್ದೆ. ಇನ್ನು ಇವ್ರು ಬಂದು ಕವಿತವ್ರ ಅತ್ತೆ ಮಕ್ಕಳು ಇವರಿಬ್ಬರು, ಅವರು ಕೂಡ ಹಾಗೆ ಮಾತಾಡ್ಕೊಂಡು ಹರಟೆ ಹೊಡಿತಾಯಿದ್ರು. ಇನ್ನು ಕವಿತರಮ್ಮನೂ ಅದು ಇದು ಕೆಲಸ ಅಂತ ಆಂಟಿನೂ ಕೂಡ ಹಾಗೆ ಕೆಲಸ ಮಾಡ್ಕೊಂಡು ಓಡಾಡ್ತಾಯಿದ್ರು ಪಾಪ. ಇನ್ನು ಅವ್ರ ಅತ್ತೆರೆಲ್ಲ ಅವರು ಕೂಡ ಈ ಮನೆಯಲ್ಲಿದ್ದರು. ಇದು ಕವಿತವ್ರ ಮನೆ, ಅವ್ರ ಅತ್ತೆ ಅವರೆಲ್ಲ ಇಲ್ಲಿ ರೆಡಿ ಆಗ್ತಾಯಿದ್ರು. ನಾವು ಆಪೋಸಿಟ್ ಮನೆ ಶಿಫ್ಟ್ ಆಗಿದ್ವಿ. ಅಲ್ಲಿ ಒಂದು ಅಜ್ಜಿ ಇದ್ರಂತೆ, ಅವರಿಗೆ ಕೈ ಏನೋ ಏಟಾಗಿ ಮಗಳು ಮನೇಲಿ ಬ್ಯಾಂಗ್ಳೂರಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಖಾಲಿ ಇದೆ ಅಂತೇಳಿ ಕವಿತಾ ಮನೆ ಕ್ಲೀನ್ ಮಾಡಿ ನಮಗೋಸ್ಕರ ರೆಡಿ ಮಾಡ್ಕೊಂಡಿದ್ಲು. ಅಂದರೆ ಎಲ್ಲರೂ ಒಂದೇ ಕಡೆ ಇರೋದಕ್ಕೆ ಸಾಕಾಗೋದಿಲ್ಲ ಜಾಗ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವಿಲ್ಲಿದ್ವಿ. ಇನ್ನು ಇದು ಕವಿತಾ ಅವ್ರ ಚಿಕ್ಕಮ್ಮ ಶ್ರುತಿ ಅಂತ ಹೇಳ್ಬಿಟ್ಟು ಇವ್ರ ಮಗಂದು ಇವತ್ತು ಬರ್ತಡೇ ಇರೋ ಅಂಥದ್ದು.
ಮಮ್ಮಿ ಸಖತ್ ಕಾಣ್ತಿದ್ಯಾ?
ಇನ್ನು ಅವರೂ ಕೂಡ ಫಸ್ಟಿಗೆ ರೆಡಿ ಮಾಡಿದ್ವಿ. ಅಂದರೆ ಕವಿತಾ, ಕವಿತನ ಮಕ್ಕಳು, ಅಂದರೆ ಅವ್ರ ಚಿಕ್ಕಮ್ಮನ ಮಕ್ಕಳು ಎಲ್ರಿಗೂ ಕೂಡ ಫಸ್ಟಿಗೆ ರೆಡಿ ಮಾಡಿಬಿಟ್ವಿ. ಅದಾದಮೇಲೆ ನಾವು ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಇನ್ನು ನಾನು ಸೌಮ್ಯ ಇಬ್ಬರು ಎಲ್ರದ್ದು ರೆಡಿ ಆಗಿದ್ದಾಯ್ತಲ್ಲ. ಈ ವಿಡಿಯೋ ನೋಡಿ ನನಗೆ ನಗು ಬರ್ತಾಯಿದ್ದೆ. ಅವಳಿಗೆ ನಾನು ಮೇಕಪ್ ಮಾಡೋದು, ನನಗೆ ಅವಳು ಮೇಕಪ್ ಮಾಡೋದು ಅಂತ ಹೇಳ್ಬಿಟ್ಟು ಇಬ್ಬರು ಕೂತ್ಕೊಂಡು ಮೇಕಪ್ ಹಾಕ್ಕೊತಾ ಇದ್ವಿ. ವೆಂಕಟೇಶಣ್ಣ ಅದನ್ನೇ ಆಡ್ಕೊತಾ ಇದ್ರು, ಮೇಕಪ್ ಬಳ್ಕೊತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಹೆಣ್ಮಕ್ಳು ಅಂದಮೇಲೆ ಬಳ್ಕೊಳ್ಳೋದಲ್ಲ, ಸ್ವಲ್ಪ ಟಚಪ್ ಬೇಕಲ್ವ. ಸೊ ಹಾಗಾಗಿ ಇಬ್ಬರು ರೆಡಿ ಆಗ್ತಾಯಿದ್ವಿ. ಇನ್ನು ಇದು ಕವಿತಾ ಚಿಕ್ಕಪ್ಪನ ಮಗಳು, ದೊಡ್ಡ ಮಗಳು ಇವಳು.
ವಿಡಿಯೋ ಮಾಡ್ತಿದ್ಯಾ?
ಇನ್ನು ಇವನು ಪುಟ್ಟ ತಮ್ಮ, ಲಾಸ್ಟ್ ತಮ್ಮ ಇವನೇ, ಇವನದೇ ಬರ್ತಡೇ. ಸೊ ಹಾಗಾಗಿ ಅವನ್ನ ರೆಡಿ ಮಾಡ್ಕೊತಾ ಇದ್ಲು ಕವಿತಾ.
ಇದೇ ಬರ್ಡೇ ಬಾಯ್ ರೆಡಿ ಆಗ್ತಾ ಇದ್ದಾರೆ.
ರೆಡಿ ಆಗಿದ್ದಾಯ್ತಲ್ಲ, ಸೊ ಹಾಗಾಗಿ ಅವನಿಗೂ ಬಟ್ಟೆ ಹಾಕಿ ರೆಡಿ ಮಾಡ್ಕೊತಾ ಇದ್ಲು. ಅದಾದಮೇಲೆ ಚೌಟ್ರಿ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಚೌಟ್ರಿ ಹತ್ರ ಹೋದ್ವಿ. ಇನ್ನು ಹಾಗೆ ಚೌಟ್ರಿ ಹತ್ರ ರೆಡಿಯಾಗಿ ಹೋದ್ಮೇಲೆ ರಮ್ಯಾ ಮತ್ತು ಹೊನ್ನವಣ್ಣ ಇಬ್ಬರು ಬಂದರು. ಅಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಚೀಕುನು ಬೋಡಿ ಓಡಿಸ್ಕೊಂಡು ಬಂದು ಕೂತಿದ್ದ. ಮಕ್ಕಳೆಲ್ಲರನ್ನು ಫಸ್ಟು ಕಾರಲ್ಲಿ ಕಳ್ಸಿದ್ ಕಳ್ಸಿದ್ವಿ. ನಾವು ನಡ್ಕೊಂಡು ಬಂದ್ವಿ ದೇವಸ್ಥಾನದ ಹತ್ರ. ಇನ್ನು ಇವತ್ತು ಎಲ್ಲಿ ಪೂಜೆ ಮಾಡ್ತಾ ಇರೋದು ಅಂದರೆ ನಾಗಮಂಗಲ ಡಿಸ್ಟಿಕಲ್ಲೇ ಚೀನಿ ಅಂತ ಹೇಳಿದೆ. ಅಲ್ಲಿ ಸೋಮನಳ್ಳಮ್ಮನ ದೇವಸ್ಥಾನ ಅಂತ ಬರುತ್ತೆ, ಗೊತ್ತಿರುತ್ತೆ ತುಂಬ ಜನಕ್ಕೆ ಅಲ್ಲಿ ಸುತ್ತಮುತ್ತದವರಿಗೆ. ಇಲ್ಲೂ ಬೆಂಗಳೂರಲ್ಲಿರೋರಿಗೆ ಆ ದೇವಸ್ಥಾನನೂ ಗೊತ್ತಿರುತ್ತೆ ಕೆಲವೊಬ್ಬರಿಗೆ. ಅಲ್ಲಿ ಬಂದಿದ್ದು ಇವತ್ತು. ಇನ್ನು ಅಲ್ಲಿ ಅಂದರೆ ಅಡುಗೆ ಎಲ್ಲ ಏನೇನು ರೆಡಿ ಮಾಡ್ತಾಯಿದ್ರು ಬರ್ತಡೇಗೆಲ್ಲ, ಬಟ್ ನಾವು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಬಂದು ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಇನ್ನು ಇಲ್ಲಿ ಲಾಸ್ಟ್ ದೇವಸ್ಥಾನದ ಹತ್ರ ಬಂದ್ವಿ. ಫುಲ್ಲು ಅಲ್ಲೆಲ್ಲ ರಕ್ತ ಚೆಲ್ಲಿದ್ರು, ಮರಿ ಕಟ್ ಮಾಡಿ ಕೋಳಿ ಕಟ್ ಮಾಡಿ ಎಲ್ಲ ಫುಲ್ ರಕ್ತ ಚೆಲ್ಲಿದ್ರು. ಇನ್ನು ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು. ಇದು ಅಕ್ಕ ಮನೆ ಮನೆ ದೇವರು, ಬಟ್ ಆದರೆ ಬರೋ ಚಾನ್ಸೇ ಸಿಕ್ಕಿರಲಿಲ್ಲ. ಆ ದೇವ್ರಿಗೇನೆ ಅನಿಸ್ಬೇಕು, ನಾವು ಅವ್ರ ಹತ್ರ ಹೋಗಬೇಕು ಅಂತ ಹೇಳಿ ಅಲ್ಲಿವರೆಗೂ ಕರ್ಸ್ಕೊಳ್ಳಲ್ಲ ಅನಿಸುತ್ತೆ. ಇವತ್ತು ಬರುವಂಥ ಅದೃಷ್ಟ ಇತ್ತು, ಬಂದು ದರ್ಶನ ಮಾಡ್ದಂಗೆ ಆಯಿತು. ಇನ್ನು ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಮಕ್ಕಳನ್ನೆಲ್ಲ ಫಸ್ಟಿಗೆ ಕಳಿಸಿದ್ವಿ. ತುಂಬ ಬಿಸಿಲಿತ್ತು, ಅದಕ್ಕೋಸ್ಕರ ಅವ್ರನ್ನ ಬಿಟ್ಟು ಬಂದು ನಮ್ಮನ್ನ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ಬಂದಿದ್ದಾದ್ಮೇಲೆ ತಂಬಿಟ್ಟು ಮಾಡಿದರು, ಅದನ್ನು ಕೊಟ್ಟರು, ಅದನ್ನು ಕೂಡ ತಿಂದ್ವಿ. ಇನ್ನು ನಾವು ಒಂದಷ್ಟು ಫೋಟೋಸ್ಗಳೆಲ್ಲ ತೆಕ್ಕೊಂಡು ಇನ್ನು ಬರ್ತಡೇ ಸ್ಟಾರ್ಟ್ ಆಯಿತು. ಇನ್ನು ಇದೇನೆ ಹಾಂ ಕವಿತಾ ಅವ್ರ ಚಿಕ್ಕಪ್ಪನ ಫ್ಯಾಮಿಲಿ, ಚಿಕ್ಕಪ್ಪ ಚಿಕ್ಕಮ್ಮ ಅವ್ರ ಅಜ್ಜಿ. ಇಲ್ಲೆಲ್ಲ ನೋಡಿ ಫೋಟೋಸ್ ಎಲ್ಲ ಹ್ಯಾಂಗ್ ಮಾಡಿ ಡೆಕೋರೇಟ್ ಮಾಡಿದರು. ಬರ್ತಡೇಸ್ ಯೂಶ್ವಲಿ ಬರ್ತಡೇಸ್ನ ಪಾರ್ಟಿ ಹಾಲಲ್ಲಿ ಹೇಗೆ ಮಾಡ್ತಾರೆ ಅದೇ ರೀತಿ ಡೆಕೋರೇಟ್ ಮಾಡಿದರು. ಇನ್ನು ಇದು ಅವ್ರ ಫ್ಯಾಮಿಲಿ, ಇಬ್ಬರು ಹೆಣ್ಮಕ್ಳು ಅವ್ರ ಚಿಕ್ಕಪ್ಪನಿಗೆ, ಇವನು ಕೊನೆಯವನು ಪುಟ್ಟ ತಮ್ಮ ಇರೋ ಅಂಥದ್ದು ಕವಿತನ ಚಿಕ್ಕಪ್ಪನ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿನಲ್ಲಿ ಇರೋದು ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು. ಇನ್ನು ಕೇಕ್ ಕಟ್ ಮಾಡಿಸಿದ್ದಾಯಿತು. ಇನ್ನು ಚೀಕು ಅಂತೂ ಸಿಕ್ಕಾಬಟ್ಟೆ ತಲೆ ಹರಟೆ ಆಗ್ಬಿಟ್ಟವನೆ. ಎಷ್ಟು ಗಲಾಟೆ ಮಾಡ್ತಾನೆ ಗೊತ್ತಾ, ಪೂರ್ತಿ ಗಲಾಟೆ ಪಾಪ ಆಗ್ಬಿಟ್ಟವನೆ, ದೊಡ್ಡವನ ಆಗ್ಬಿಟ್ಟವನೆ, ಗಲಾಟೆನೂ ಕಲಿತವನೆ. ಆಂಟಿ ಬಿಟ್ಟು ಇನ್ನು ಯಾರ ಹತ್ರನೂ ಹೋಗೋದಕ್ಕೆ ಅವನಂತೂ ರೆಡಿ ಇಲ್ಲ. ಇನ್ನು ಇದು ಕವಿತಾ ಅವ್ರ ಫ್ಯಾಮಿಲಿ, ಕವಿತಾ ಹಸ್ಬೆಂಡು ಮತ್ತು ಅವ್ರ ಅಪ್ಪ ಅಮ್ಮ, ಅವ್ರ ಚಿಕ್ಕಪ್ಪನ ಫ್ಯಾಮಿಲಿ ಫೋಟೋ ತೆಗೆಸ್ಕೊತಾ ಇದ್ರು. ಇನ್ನು ಅದಾದಮೇಲೆ ನಾವು ಕೂಡ ಊಟ ಮುಗಿಸಿ ಬೆಂಗಳೂರು ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಕೂತಿದ್ವಿ. ಇನ್ನು ಮೂರು ಜನನೂ ತ್ರಿಮೂರ್ತಿಗಳು ಇಲ್ಲಿ ಕೂತಿದ್ರು, ಪ್ರಖ್ಯಾತು, ಕನುಷಿ, ಋತ್ವಿಕ್ ಮೂರು ಜನನೂ ಅವ್ರು ಸಪ್ರೇಟ್ ಕೂತ್ಕೊಂಡು ಊಟ ಮಾಡ್ತಾಯಿದ್ರು.
ಬಾರೆ ಹೇಳ್ತೀನಿ ನಾನು.
ಇನ್ನು ಊಟ ಮುಗಿಸಿ ನಾವು ಕೂಡ ಹೊರಟ್ವಿ ಮತ್ತೆ ಪಾಂಡವಪುರ ರೈಲ್ವೆ ಸ್ಟೇಷನ್ಗೆ. ನೆನ್ನೆ ಬೆಳಗ್ಗೆ ಬಂದಿದ್ದು, ಮತ್ತು ಬಂದು ಅಲ್ಲೇ ಕೂತ್ಕೊಂಡ್ವಿ. ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ಲಾಸ್ಟಿಗೆ ಬಂದುಬಿಟ್ಟಿದ್ವಿ, ಅಲ್ಲಿ ರಶ್ ಇರುತ್ತೆ, ಬೇಡ ಟ್ರೈನ್ ಹತ್ತೋದಕ್ಕಾಗೋದಿಲ್ಲ ಅಂಥೇಳಿ ಫುಲ್ ಹಿಂದೆ ಬಂದು ಕೂತಿದ್ವಿ. ಅಲ್ಲಿ ಬೆಂಚಸ್ಗಳು ಕಮ್ಮಿ ಇದ್ವು, ಎಷ್ಟು ಬೆಂಚಸ್ಗಳಿದ್ದೋ ಅದ್ರ ಮೇಲೆ ಕೂತಿದ್ವಿ. ಬ್ಯಾಗ್ಗಳು ಒಂದಷ್ಟು ಲಗೇಜ್ಗಳು ಇಟ್ಬಿಟ್ಟು ಇನ್ನು ಕೆಳಗಡೆನೂ ಕೂಡ ಕ್ಲೀನಾಗಿತ್ತು. ಸೊ ಹಾಗಾಗಿ ಮಕ್ಕಳೆಲ್ಲ ಅಲ್ಲಿ ಕೂತಿದ್ರು. ಮಕ್ಕಳನ್ನಂತೂ ನೋಡೋಕ್ಕೆ ಆಯ್ತಲ್ಲ, ಆ ರೇಂಜಿಗಾಗಿದ್ರು ಎಲ್ಲರೂ ಕೂಡ. ಇನ್ನು ಟ್ರೈನ್ ಬಂತು, ಹತ್ತಿದ್ವಿ. ಐದೂವರೆ ಟ್ರೈನು, ತಿರುಪತಿ ಎಕ್ಸ್ಪ್ರೆಸ್ಸು. ರಶ್ ಇತ್ತು ಅಂದರೆ ಮಾತ್ರ ಅಷ್ಟು ರಶ್ ಇತ್ತು. ನಮ್ಮ ಪುಣ್ಯಕ್ಕೇನೋ ಲಾಸ್ಟ್ ಬೋಗಿನಲ್ಲಿ ಲೇಡೀಸ್ ಮಾತ್ರ ಇದ್ದಿದ್ದು, ಮೇಲೆ ಹತ್ತು ಕೂತಿರಲಿಲ್ಲ. ಇದು ಲೇಡೀಸ್ ಬೋಗಿನೇ ಇತ್ತು, ಮೇಲೆ ಯಾರೂ ಹತ್ತಿರಲಿಲ್ಲ. ನಾವು ಮಕ್ಳನ್ನ ತೆಗೆದು ಕೂರಿಸ್ಬಿಟ್ಟು ನಾವು ಕೂತ್ಕೊಬಿಟ್ಟು ಚೆನ್ನಾಗಿ ನಿದ್ರೆ ಮಾಡಿದ್ವಿ. ನಾವೆಲ್ಲ ಒಂದೇ ಕಡೆ ಸೇರೋದು ಕಡೆ ಮಾತು ಜಾಸ್ತಿ ಆಗಿಬಿಟ್ಟಿರುತ್ತೆ, ನಿದ್ರೆ ಕಮ್ಮಿ ಆಗಿಬಿಟ್ಟಿರುತ್ತೆ. ಎಲ್ಲ ಮುಗಿಸ್ ಹೋಗ್ಬೇಕಾದ್ರೆ ಚೆನ್ನಾಗಿ ನಿದ್ರೆ ಬರುತ್ತೆ ನಮಗೆ. ಆ ರೀತಿ ಚೆನ್ನಾಗಿ ನಿದ್ರೆ ಬಂತು, ನಾವೆಲ್ಲ ನಿದ್ರೆ ಮಾಡ್ಕೊಂಡ್ವಿ. ನಿದ್ರೆ ಮಾಡಿಕೊಂಡು ಇನ್ನು ಟ್ರೈನ್ ಕೆಂಗೇರಿನಲ್ಲಿ ಇಳಿದ್ವಿ. ಏನು ರಶ್ಶು ಅಂದರೆ ಆ ಟ್ರೈನ್ ಇಳಿದ ಮೇಲೂ ನಡ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ. ನಾವು ಪುಣ್ಯಕ್ಕೆ ಲೇಡೀಸ್ ಬೋಗಿಗೆ ಹತ್ತಿದ್ವಾ, ಕಿರಣಣ್ಣ ನಾರ್ಮಲ್ ಬೋಗಿಗೆ ಹತ್ತಿ ಅವ್ರನ್ನ ಹಪ್ಪಳ ಮಾಡಿ ಕಳಿಸಿದ್ರು. ಅಣ್ಣನಿಗಂತೂ ಸಾಕಾಗ್ಬಿಟ್ಟಿತ್ತು, ಪುಣ್ಯ ಮಾಡಿದ್ರಿ ಅದಕ್ಕೆ ನೀವು ಆ ಬೋಗಿ ಹತ್ಕೊಂಡ್ರಿ ಅಂತ ಅಣ್ಣನೂ ರೇಗಿಸ್ತಾಯಿದ್ರು. ಇನ್ನು ಅಲ್ಲಿಂದ ಬಂದು ಕ್ಯಾಬ್ ಬುಕ್ ಮಾಡೋಣ ಅಂತ ಹೇಳಿ ರೈಲ್ವೆ ಸ್ಟೇಷನ್ ಆಚೆ ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಆ ಕ್ಯಾಬ್ ಅವರು ಹೇಗೆ ಗೊತ್ತಾ, ರಶ್ ನೋಡಿದಷ್ಟು ಯಾರೂ ಆ್ಯಕ್ಸೆಪ್ಟೇ ಮಾಡಲ್ಲ, ಬರೋದು. ಇಲ್ಲಿ ಬಂದು ಜನ ನೋಡ್ತಿದ್ದಾಗೆ ಕ್ಯಾನ್ಸಲ್ ಮಾಡ್ಕೊಳ್ಳೋದು. ಇದೇ ರೀತಿ ಮಾಡ್ಕೊಂಡು ತುಂಬ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ನಮಗೂ ಸಾಕಾಗ್ಬಿಟ್ಟಿತ್ತು, ಮನೆಗೆ ಹೋದರೆ ಸಾಕಪ್ಪ ಅಂತ ನಾವು ಕಾಯ್ತಾಯಿದ್ರೆ ನಮ್ಮಲ್ಲಿ ಇವರಿಬ್ರಿಗೆ ಇನ್ನೂ ಜೋಶ್ ಕಮ್ಮಿ ಆಗಿಲ್ಲ. ನಾವಂತೂ ಫುಲ್ ಸುಸ್ತಾಗಿ ಹೋಗಿದ್ದೀವಿ, ಇವ್ರಿಗೆ ಇನ್ನೂ ಜೋಶ್, ಇನ್ನೂ ಎಷ್ಟೊತ್ತು ಬಿಟ್ಟರು ಆಡ್ತೀವಿ ಅನ್ನೋ ರೇಂಜ್ಗೆ ಈ ಇಬ್ಬರೂ ಆಟ ಆಡ್ತಾಯಿದ್ರು. ಏನೋ ಸೈನ್ ಲ್ಯಾಂಗ್ವೇಜ್ ಸೈನ್ಗಳೆಲ್ಲ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ರು, ಅವ್ರು ಆಟ ಆಡ್ತಾಯಿದ್ರು. ಇನ್ನು ನಾವು ಕೂಡ ಮನೆ ಕಡೆ ಹೊರಟು ಬಂದ್ವಿ. ಇನ್ನು ಅದಾದಮೇಲೆ ಒಂದು ವಾರ ಪೂರ್ತಿ ಹುಷಾರು ತಪ್ಪಿದ್ವಿ ಅಷ್ಟೇ. ಇನ್ನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.